13ನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೈನಿಕ ಕಾರಣಗಳು ಯಾವುವು? ಸೈನಿಕ ಕಾರಣಗಳು ಯಾವುವು? ಮಿಲಿಟರಿ ರೀಸನ್ಸ್ ಅಂತ ಕರೀತಾರೆ ಇದನ್ನು. ಏನು ಕಾರಣ? ನಿಮಗೆ ಗೊತ್ತಿದ್ದ ಹಾಗೆ ಸೈನ್ಯದಲ್ಲಿ ಭಾರತೀಯರ ಸಿಪಾಯಿಗಳ ಸ್ಥಿತಿಯು ಗಂಭೀರವಾಗಿತ್ತು. ಸೈನ್ಯದಲ್ಲಿ ಭಾರತೀಯ ಸಿಪಾಯಿಗಳ ಸ್ಥಿತಿ ಗಂಭೀರವಾಗಿತ್ತು ಅಥವಾ ಶೋಚನೀಯವಾಗಿತ್ತು. ಯಾಕೆ ಅಂತಂದ್ರೆ ಉನ್ನತ ಹುದ್ದೆಯನ್ನ ಸೈನಿಕರಿಗೆ ನೀಡ್ತಾ ಇರ್ಲಿಲ್ಲ. ಸೊ ನೀವು ಪಾರ್ಟ್ 1 ಅಲ್ಲಿ ಸೋಷಿಯಲ್ ಅಲ್ಲಿ ಓದಿದಿರ ಅಲ್ವಾ? ಸೊ ಉನ್ನತವಾದ ಹುದ್ದೆ ಸೈನಿಕರಿಗೆ ಭಾರತದಲ್ಲಿ ಲಭಿಸ್ತಾ ಇದ್ದಿದ್ದು ಅಂತಂದ್ರೆ ಯಾವುದು? ಸುಬೇದಾರ್ ಹುದ್ದೆ. ಓಕೆ, ಅದನ್ನ ಬಿಟ್ರೆ ಬೇರೆ ಎಲ್ಲ ಉನ್ನತ ಹುದ್ದೆಗಳು, ಎಲ್ಲಾ ಉನ್ನತ ಹುದ್ದೆಗಳು ಬ್ರಿಟಿಷರಿಗೆ ಸಿಗ್ತಾ ಇದ್ವು. ಬರೀ ಕೆಳ ಹಂತದ ಹುದ್ದೆಗಳನ್ನ ಮಾತ್ರ ಭಾರತೀಯರಿಗೆ ಕೊಡ್ತಾ ಇದ್ರು. ಅತ್ಯುನ್ನತ ಹುದ್ದೆ ಭಾರತೀಯರಿಗೆ ಲಭಿಸ್ತಾ ಇದ್ದಿದ್ದು ಅಂದ್ರೆ ಸುಬೇದಾರ್ ಹುದ್ದೆ. ಸೊ ಇದರಿಂದಾಗಿ ಸೈನಿಕರಿಗಿದ್ದ, ಆಂಗ್ಲ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ, ಬಡ್ತಿ, ಪ್ರಮೋಷನ್, ಸ್ಯಾಲರಿ ಮತ್ತೆ ಅವರ ಪೊಸಿಷನ್, ಸ್ಥಾನಮಾನ, ವೇತನ, ಬಡ್ತಿ ಅವಕಾಶಗಳು ಭಾರತೀಯ ಸಿಪಾಯಿಗಳಿಗೆ ಇರಲಿಲ್ಲ. ಇಲ್ಲೂ ಕೂಡ ತಾರತಮ್ಯ, ಆಂಗ್ಲರ ತಾರತಮ್ಯ ಅಲ್ವಾ? ಸೊ ಆಂಗ್ಲರೇ ಮೇಲುಗೈ ಸಾಧಿಸಬೇಕು ಅನ್ನುವಂತ ನಿಲುವು. ಇದರಿಂದ ಅವರ ಪರಿಸ್ಥಿತಿ ತುಂಬಾ ಶೋಚನೀಯ ಆಗತ್ತೆ. ಭಾರತೀಯ ಸೈನಿಕರನ್ನ ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು ಧಾರ್ಮಿಕವಾಗಿ ಸೈನಿಕರನ್ನ ಪ್ರಚೋದಿಸಿತು. ಇದರಿಂದ ಸೈನಿಕರು ದಂಗೆ ಏಳಲು ಕಾರಣ ಆಯಿತು. ಅದರ ನಂತರ ನೀವು ಅವರಿಗೆ ಕೊಟ್ಟಂತಹ ತುಪಾಕಿಗಳಿಗೆ ಸವರಿದೇನು, ಹಂದಿ ಮತ್ತು ಹಸುವಿನ ಕೊಬ್ಬನ್ನ ಸವರಿದ್ದದ್ದು, ಇವೆಲ್ಲ ಸೇರಿ ಸೈನಿಕರು ದಂಗೆ ಏಳಲು ಕಾರಣ ಆಗತ್ತೆ. ಇಲ್ಲಿ ಭಾರತೀಯ ಸೈನಿಕರನ್ನ ಸಾಗರೋತ್ತರ ಸೇವೆ ಅಂತಂದ್ರೆ ಸಾಗರವನ್ನ ದಾಟಿ ಬೇರೆ ದೇಶಗಳಿಗೆ ಹೋಗಿ ಸೇವೆ ಮಾಡತಕ್ಕಂಥದ್ದು. ಕೆಲವೊಂದು ಹಿಂದಿನ ಕಾಲದಲ್ಲಿ ಕೆಲವೊಂದು ಧರ್ಮಗಳಲ್ಲಿ ಸಾಗರ ಉಲ್ಲಂಘನೆ ಮಾಡುವುದು ನಿಷಿದ್ಧ ಅನ್ನುವಂತಹ ನಿಯಮ ಇತ್ತು ಮಕ್ಕಳೇ. ಓಕೆ, ಅಂದ್ರೆ ಯಾರು ಸಾಗರ ಉಲ್ಲಂಘನೆ ಮಾಡಬಾರದು. ಆದರೆ ಅವರನ್ನ ಸಾಗರೋತ್ತರ ಸೇವೆಗೆ ಬ್ರಿಟಿಷರು ಒತ್ತಾಯಿಸಿದ್ರು. ಇದು ಧಾರ್ಮಿಕವಾಗಿ ಅವರನ್ನ ಪ್ರಚೋದಿಸಿತು. ಈ ಎಲ್ಲ ಕಾರಣಗಳಿಂದಾಗಿ ಸೈನಿಕರು ದಂಗೆ ಏಳಲು ಒಂದು ದಾರಿಯಾಯಿತು. ಓಕೆ, ಇವೆಲ್ಲ ಸೈನಿಕ ಕಾರಣಗಳು.